ನಮಸ್ಕಾರ ನಾನು ಶ್ರೀನಿವಾಸನ್ ಅಂತ ರೈಸಾ ಕಂಪ್ನಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ನಾವು ಬೆಂಗಳೂರು ಬೇಸ್ಡ್ ಬ್ರ್ಯಾಂಡು ನ್ಯಾಷನಲ್ ಬ್ರ್ಯಾಂಡು ಎಲ್ಲ ಕಡೆ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲೂ ಸಿಗುತ್ತೆ ನಾವಿನ್ನೂ ರಿಟೈಲಿಗೆ ಬಂದಿಲ್ಲ ನಮ್ಮ ವಿಶೇಷತೆ ಏನಂದರೆ ಕೆಟ್ಟ ಕೆಮಿಕಲ್ಸು ಕೆಮಿಕಲ್ಸಲ್ಲಿ ಎರಡಿದೆ ಹಾನಿಕಾರಕ ಒಳ್ಳೆಯದು ಅಂತ ಹಾನಿಕಾರಕ ಕೆಮಿಕಲ್ಸ್ ಯಾವುದೂ ಹಾಕಿಲ್ಲ ನಮ್ಮ ಪ್ರಾಡಕ್ಟಲ್ಲಿ ಎರಡನೇದಾಗಿ ನಾವು ಪ್ಲಾಂಟ್ ಬೇಸ್ಡು ಪ್ರಿಡಾಮಿನೆಂಟ್ಲಿ ನೇಚರ್ ಡ್ಯೂರಡ್ ಪ್ಲಾಂಟ್ ಬೇಸ್ಡ್ ಅಂತ ನಮ್ಮ ಪ್ರಕೃತಿಯಿಂದ ಬರುವ ಉತ್ಪನ್ನಗಳನ್ನು ಯೂಸ್ ಮಾಡಿ ಪ್ರಾಡಕ್ಟ್ ಮಾಡ್ತಾ ಇವಾಗ ಪ್ಯಾರಾಬೀನ್ ಸಿಲಿಕಾನ್ ಸಲ್ಫೇಟ್ ಆಕ್ಸಿಬೆನ್ಝಾನ್ ಈ ಥರ ಎಲ್ಲ ಒಂದು ಪ್ರಾಡಕ್ಟ್ಸ್ನ ಬ್ಯಾನ್ ಮಾಡಿದ್ದಾರೆ ಗ್ಲೋಬಲಿ ಅದನ್ನೆಲ್ಲ ನಾವು ಯಾವುದೂ ಉಪಯೋಗ ಮಾಡ್ತಾ ಇಲ್ಲ ನಮ್ಮ ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡಿದ್ರೂ ನಿಮ್ಮ ಚರ್ಮಕ್ಕೆ ಒಳ್ಳೆಯದಾಗತ್ತೆ ದಯವಿಟ್ಟು ರೈಸಾ ಬ್ರ್ಯಾಂಡ್ನ ಯೂಸ್ ಮಾಡಿ ಟ್ರೈ ಮಾಡಿ ಪ್ರಮೋಟ್ ಮಾಡಿ ಥ್ಯಾಂಕ್ ಪ್ರಾಡಕ್ಟ್ಸ್ ಇದೆ ಸರ್ ನಮ್ಮಲ್ಲಿ ಸೋಪಿಂದ ಹಿಡಿದು ಮಾಯ್ಶ್ಚರೈಸರ್ ಇದೆ ಈ ಚಳಿಗಾಲಕ್ಕೆ ಸನ್ಸ್ಕ್ರೀನ್ ಇದೆ ಬೇಸಿಗೆಗಾಲಕ್ಕೆ ಜೆಲ್ಲಿದೆ ನಿಮ್ಮ ಬಾಡಿಗೆ ತುಂಬ ಹೈಡ್ರೇಷನ್ ಕೊಡೋಕ್ಕೆ ಫೇಸ್ ವಾಷಸ್ ಇದೆ ಆಮೇಲೆ ಮೊಡವೆಗಳು ಕಲೆಗಳು ಎಲ್ಲ ಹೋಗೋಕ್ಕೆ ಅದಕ್ಕಾಗಿ ಸ್ಪೆಷಲ್ ಎಫೆಕ್ಟ್ ಸೋಪ್ಸ್ ಇದೆ ಗಂಡಸರಿಗೂ ಕೆಲವು ಪ್ರಾಡಕ್ಟ್ಸ್ ಇದೆ ಮೆನ್ಸ್ ಚಾರ್ಕೋಲ್ ಫೇಸ್ ವಾಶು ಚಾರ್ಕೋಲ್ ಸೋಪು ಶೇವು ಆಮೇಲೆ ಸ್ನಾನ ಮಾಡೋಕ್ಕೆ ಎರಡಕ್ಕೂ ಕಂಬೈಂಡ್ ಒಂದೇ ಒಂದು ಪ್ರಾಡಕ್ಟ್ ಒಂದು ಸೋಪ್ ಇದೆ ಎಲ್ಲ ಯೂಸ್ ಮಾಡಿ ಟ್ರೈ ಮಾಡಿ ದಯವಿಟ್ಟು ತುಂಬ ಚೆನ್ನಾಗಿದೆ ಸುಮಾರು ಜನ ಡಾಕ್ಟರ್ಸು ಸುಮಾರು ಜನ ಇಲ್ಲಿ ಬರೋ ವಿಸಿಟರ್ಸ್ ಎಲ್ಲ ನಮ್ಮ ಬಗ್ಗೆ ನೋಡ್ತಾ ಇದ್ದಾರೆ ಮೆಚ್ತಾ ಇದ್ದಾರೆ ನಮ್ಮ ಪ್ರಾಡಕ್ಟ್ ಟ್ರೈ ಮಾಡ್ತಾ ಇದ್ದಾರೆ ಇದೇ ಥರ ಜನ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಆನ್ಲೈನ್ ಆನ್ಲೈನಲ್ಲಿ ಎಲ್ಲ ಕಡೆ ಸಿಗುತ್ತೆ ಸರ್ ಎಲ್ಲಿ ಬೇಕಂದ್ರೂ ಅಮೆಜಾನ್ ಫ್ಲಿಪ್ಕಾರ್ಟ್ ನೈಕಾ ಮಿಂತ್ರಾ ಜಿಯೋ ಮಾರ್ಟ್ ಒನ್ ಎಂ ಜಿ ಎಲ್ಲ ಕಡೆ ಇದೆ ಥ್ಯಾಂಕ್ ಯು